ಅಂಬೇಡ್ಕರ್ ಅವರು ಹೇಳಿದಂತ ಒಂದು ಇತಿಹಾಸ ನಾವೆಲ್ಲರೂ ಸ್ವಲ್ಪ ಚಳವಳಿಯಲ್ಲಿ, ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ವಿಚಾರಗಳಲ್ಲಿ, ಅವರ ನಡೆಗಳಲ್ಲಿ, ಅವರ ಭಾಷಣ ಮತ್ತು ಬರಹ ಬುಕ್ಕುಗಳಲ್ಲಿ ಏನು ನಾವು ತಲೆ ಹಾಕಿದೀವಲ್ಲ, ಅವು ಅಷ್ಟು ಜನಾಂಗ ಮಾತ್ರ ನಾವು ಈ ಇತಿಹಾಸವನ್ನ ತಿಳ್ಕೊಂಡಿದ್ದೀವಿ. ಅದು ಭೀಮಾ ಕೋರೆಗಾಂವ್ ಇತಿಹಾಸ. ಏನಿದು ಭೀಮಾ ಕೋರೆಗಾಂವ್ ಇತಿಹಾಸ? ಯಾಕೆ ನಾವು ಅದನ್ನ ಸಂಭ್ರಮಿಸಬೇಕು? ಯಾಕೆ ಖುಷಿ ಪಡ್ಬೇಕು? ಯಾಕೆ ನಾವು ವಿಜಯೋತ್ಸವನ್ನ ಆಚರಣೆ ಮಾಡ್ಬೇಕು? 206ನೇ ವರ್ಷದ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಇವತ್ತು ನಾವು ಸಂಭ್ರಮದಿಂದ ಆಚರಿಸಲಿಕ್ಕೆ ಹೊರಟಿದ್ದೀವಿ. ಕಾರಣ, ಅವತ್ತಿನ ಎರಡನೆಯ ಪೇಶ್ವೆಯ ಬಾಜಿರಾಯ ಅವತ್ತು ಮಾಡಿದಂಥ ಅನ್ಯಾಯ, ಶೋಷಣೆ, ದಬ್ಬಾಳಿಕೆಯ ವಿರುದ್ಧ ಅವತ್ತು 500 ಜನ ಮಹಾರೇನ್ ಬೆಟಾಲಿಯರು 28 ಪೇಶ್ವೆಗಳನ್ನ ಕೇವಲ 12 ತಾಸುಗಳಲ್ಲಿ ಅನ್ನ, ನೀರು, ಆಹಾರ ಇಲ್ಲದ ಯುದ್ಧ ಮಾಡಿ, ಏನೋ ರೆಸ್ಟ್ ಇಲ್ಲಾರ್ದೆ ಕೂಡ, ಯಾವುದೇ ವಿಶ್ರಾಂತಿ ಪಡೆದ ಕೇವಲ 12 ತಾಸಿನಲ್ಲಿ 500 ಮಹಾರ ಬಟಾಲಿಯನ್ನವರು ಹೊಡೆದು ಓಡಿಸ್ತಾರಂದ್ರ ಅವತ್ತಿನ ದೌರ್ಜನ್ಯ ಎಷ್ಟು ಇತ್ತು ಆ ಪೇಶ್ವೆಗಳದು, ಎಷ್ಟು ದಬ್ಬಾಳಿಕೆಗಳು ಇದ್ವು ಅನ್ನೋದನ್ನ ಇವತ್ತು ನಾವು ಇತಿಹಾಸವನ್ನ ಕೆದಕದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಾಲ್ಯೂಮ್ ನಂಬರ್ 18ರನ್ನ ನೀವು ತೆಗೆದು ನೋಡ್ರಿ, ಅವತ್ತು ಗೊತ್ತಾಗತ್ತ ನಮಗ ಭೀಮಾ ಕೋರೆಗಾಂವ್ ಇತಿಹಾಸ ಏನು ಅನ್ನೋದನ್ನ. ಹಾಗಾಗಿ ಬಂಧುಗಳೇ, ಇವತ್ತು ಕೂಡ ನಾವು ಜನವರಿ 1ಕ್ಕೆ, ಅದು ಹೊಸ ವರ್ಷ ಆಚರಣೆಯ ನನ್ನ ದಲಿತ ಜನಾಂಗಕ್ಕೆ ಅಲ್ಲ ಅಲ್ಲ. ನೀವು ಯಾವುದೇ ನೀವು ಮಾಡ್ತಿರಲ್ಲ ಹ್ಯಾಪಿ ನ್ಯೂ ಇಯರ್ ಅಂತ ಬರದೆ ಕೇಕ್ ಕಟ್ ಮಾಡೋದು, ಸಾರಿ, ಅವನ್ನೆಲ್ಲ ಮಾಡ್ಕೂಡ್ದು. ನಾವು ಮಾಡಬೇಕಾಗಿದ್ದ ನನ್ನ ಕುಲಕ್ಕಾಗಿ, ನನ್ನ ಜನಾಂಗದ ಸ್ವಾಭಿಮಾನಕ್ಕಾಗಿ, ಏನು ನನ್ನ ಕುಲದ ಹೆಣ್ಣು ಮಕ್ಕಳನ್ನ ಭೋಗದ ವಸ್ತು ಅಂತ ಬಾಜಿರಾಯ ಹೇಳ್ತಿದ್ದ, ಅವನಿಗೆ 1ನೇ ತಾರೀಕಿನಂದು ಮಹಾರ್ ಬೆಟಾಲಿಯನ್ 500 ಜನ ಹೊಡೆದು ಓಡಿಸುವುದರ ಮುಖಾಂತರ ಅವ್ರಿಗೇನು ಉತ್ತರ ಕೊಟ್ಟರಲ್ಲ, ಆ ವಿಜಯದ ವಿಜಯೋತ್ಸವವನ್ನ ನಾವು ಜನವರಿ 1ಕ್ಕೆ ನಾವು ಆಚರಣೆ ಮಾಡ್ಬೇಕು. ಆ ಯುದ್ಧದಲ್ಲಿ ಮಡಿದಂತ 22 ಜನ ಮಹರ್ ನನ್ನ ಕುಲದವರು ಸ್ವಾಭಿಮಾನಕ್ಕಾಗಿ ಯುದ್ಧ ಮಾಡಿ ಪ್ರಾಣವನ್ನ ಏನು ತ್ಯಾಗ ಮಾಡಿದ್ರಲ್ಲ, ಆ ತ್ಯಾಗ ಜೀವಿಗಳಿಗೆ ನಾವು ವಿಜಯೋತ್ಸವವನ್ನು ಆಚರಿಸ ಮಾಡಬೇಕು, ಅವರಿಗೆ ಗೌರವವನ್ನು ಸಲ್ಲಿಸಬೇಕು. ಹಾಗಾಗಿ ಬಂಧುಗಳೇ, ನಾವು ಹುಬ್ಬಳ್ಳಿಯಲ್ಲಿ 1ನೇ ತಾರೀಕಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಸುಮಾರು ಇಡೀ ಧಾರವಾಡ ಜಿಲ್ಲೆಯಿಂದ 10,000 ಜನ ನಾವು ಸೇರಿಸ್ತಾ ಇದ್ದೀವಿ. ಪ್ರತಿ ಗ್ರಾಮದಿಂದ ಒಂದು ಟ್ರಾಕ್ಟರ್, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಮತ್ತ ಆ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಸ್ತಂಭವನ್ನ ತಾವು ಆ ಟ್ರಾಕ್ಟರ್ಗೆ ಕಟ್ಟಿಕೊಂಡು ಇಲ್ಲಿದ್ದ ನೀವು ಹುಬ್ಬಳ್ಳಿಯ ಗೊಬ್ಬರ ಬೈಪಾಸಿಗೆ ಬಂದ್ರೆ ಅಲ್ಲಿದ್ದ ಅದನ್ನು ಸ್ಟ್ಯಾಚ್ಯೂವರೆಗೂ ಮೆರವಣಿಗೆಯನ್ನು ಒಯ್ಯುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನೀವು ಈ ಗ್ರಾಮದಿಂದ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಿ ಇವತ್ತ ಆ ಯುದ್ಧದ ಇತಿಹಾಸವನ್ನ, ಆ ಇತಿಹಾಸಕಾರರನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೋಡ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಇತಿಹಾಸವನ್ನ ತಿಳಿದ ನಂತರ, ಈ ಇತಿಹಾಸ ಗೊತ್ತಾದ ಬಳಿಕ ಅವರು ತಮ್ಮ ಜೀವಿತ ಅವಧಿ 1927ರಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ದೇಶದ ಭೀಮಾ ಕೋರೆಗಾಂವ್ ಇತಿಹಾಸ ಏನನ್ನೋದು ಗೊತ್ತಾಗತ್ತೆ ಅವರಿಗೆ. ಈ ಇತಿಹಾಸವನ್ನ ಅವರಿಗೆ ಗೊತ್ತಾದ ತಕ್ಷಣ ಅವರ ಜೀವಿತಾವಧಿ ಕಾಲವರೆಗೂ ಕೂಡ ಅವರು 1ನೇ ತಾರೀಕಿಗೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ, ಈ ದೇಶದ ಯಾವುದೇ ರಾಜ್ಯದಲ್ಲಿ ಇದ್ರೂ ಕೂಡ ಅವತ್ತು ಭೀಮಾ ಕೋರೆಗಾಂವ್ ವಿಜಯ ಸ್ತಂಭದ ನೆರಳಿನಲ್ಲಿ ಅವರು ಕುಂತು ಅವರಿಗೆ ಗೌರವ ನಮನವನ್ನು ಸಲ್ಲಿಸ್ತಾ ಇದ್ರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ವಿಜಯ ಸ್ತಂಭದ ಗೌರವವನ್ನು ಸಲ್ಲಿಸಿದ್ದಾರೆ ಅಂತಂದ್ರೆ ಅವರು ನಮಗೆ ಮಹಾನಾಯಕರವ್ರ. ನಮ್ಮ ಅಂತಿಮ ನಾಯಕ, ದಲಿತ ಜನಾಂಗದ ನಾಯಕ ಯಾರಂತಂದ್ರೆ ನಾವು ಮಾತನಾಡೋರ್ ನಾಯಕರಲ್ಲ, ಸಂಘಟನೆ ಮಾಡೋರ್ ನಾಯಕರಲ್ಲ, ನಮ್ಮ ಎಲ್ಲರಿಗೂ ಅಂತಿಮವಾದ ನಾಯಕ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಮಹಾನಾಯಕನ ನಡೆ ಆಗಿತ್ತಂದ್ರ ಆ ನಡೆಗೆ ನಾವು ಗೌರವ ಸಲ್ಲಿಸ್ಬೇಕಲ್ಲ, ಅದಕ್ಕೆ ಋಣಿಯಾಗಿರ್ಬೇಕಲ್ಲ ನಾವು. ಆ ಕೆಲಸವನ್ನ ಇವತ್ತು ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ, ತಾವೇನಾದರೂ ಆ ಕಾರ್ಯಕ್ರಮದಲ್ಲಿ ಬೃಹತ್ ಪ್ರಮಾಣದಾಗ ಬರೋದಾದ್ರೆ ನಾವು ಈ ಏನ ಚಿತ್ರಣ ಮಾಡಿಸಿದೀವಲ್ಲ, ಇದೇ ಚಿತ್ರದ 8 4 ಕಟೌಟ್ ಮಾಡಿಸೀವಿ. ಆ ಕಟೌಟ್ ಅನ್ನ ನಿಮ್ಮ ಊರಿಗೂ ಕೊಟ್ಟು ಕಳಿಸ್ತೀವಿ ನಾವು. ಅವನ್ನ ಟ್ರಾಕ್ಟರ್ಗೆ ಕಟ್ಕೊಂಡೆ ತಾಯಂದಿರು, ಎಲ್ಲ ಹಿರಿಯರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಭಾಗವಹಿಸ್ಬೇಕಂತಂದ್ರೆ ತಮ್ಮಲ್ಲಿ ಗೌರವಪೂರ್ವಕವಾಗಿ ನಾವು ವಿನಂತಿಯನ್ನ ಮಾಡ್ಕೊತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರೆ, ಎಲ್ಲರೂ ದಲಿತರ ನಾವು ಬಾಬಾ ಸಾಹೇಬರ ಕಾರ್ಯಕ್ರಮ ಏನು ವಿಶೇಷತೆ ಇರ್ಬೇಕಲ್ಲ ಇದ್ರಾಗ. ಆ ವಿಶೇಷತೆ ಏನಪ್ಪಾ ಅಂತಂದ್ರೆ, ವಿಜಯೋತ್ಸವ ಸ್ತಂಭವನ್ನ 20 ಫೂಟ್ ಅಡಿ ಕಬ್ಬಿಣದೊಳಗೆ ಮಾಡಿಸಿದೀವಿ ನಾವು. ಇದನ್ನು ಸಂಪೂರ್ಣವಾಗಿ ನಾವು ಅಲ್ಲಿ ಭೀಮಾ ಕೋರೆಗಾಂವದೊಳಗೆ ಹೆಂಗ ಅಲಂಕಾರ ಮಾಡ್ತಾರಲ್ಲ, ಅದೇ ರೀತಿ ನಾವು ಇಲ್ಲಿ ಅಲಂಕಾರ ಮಾಡಿ ಅದನ್ನ ಭವ್ಯ ಮೆರವಣಿಗೆ ಮಾಡೋದ್ರ ಮುಖಾಂತರ ನಾವು ವಿಜಯವನ್ನ ಸಂಭ್ರಮಿಸ್ತಾ ಇದ್ದೀವಿ. ಎಲ್ಲ ನಮ್ಮ ಕುಲ ಬಾಂಧವರ ಕಲಾ ಮೇಳಗಳು ಏನಿದಾವು, ಅಲಿಗಿ ಬಡಿಯೋದು, ಜಗ್ಗಲಿಗೆ ಬಡಿಯೋದು, ಡೊಳ್ಳು ಮತ್ತೆ ಹೆಜ್ಜೆ ಮೇಳ, ಇವೆಲ್ಲಗಳನ್ನ ತಮ್ಮ ಕಡೆ ಏನೋ ಅದಾವಲ್ಲ ಅವನ್ನೆಲ್ಲ ಅವತ್ತು ತಗೊಂಡ್ಬಂದು ನಾವು ವಿಜಯೋತ್ಸವನ ಯಾವ್ದು ಪಟಾಕ್ಷಿ ಹಚ್ಚಿ ಸಂಭ್ರಮ ಮಾಡೋದು, ಕೇಕ್ ಕಟ್ ಮಾಡಿ ಸಂಭ್ರಮ ಮಾಡೋದು, ಇಂಥವೇನು ಬೇಡ. ನಮ್ಮ ಕಲೆಗಳನ್ನ, ನಮ್ಮ ಸಂಗೀತ ವಾದ್ಯಗಳೇ ನಮಗೆ ಸಂಭ್ರಮದ ವಸ್ತುಗಳಾಗ್ಬೇಕವು. ಹೌದಾ? ನಮಗೆ ಇನ್ನೊಂದು ಕೊಟ್ಟು ಸಂಭ್ರಮಿಸುವಂತ ಅವಶ್ಯಕತೆ ಇಲ್ಲ. ಹಾಗಾಗಿ ತಾವು ಎಲ್ಲರೂ ಭಾಗವಹಿಸ್ತೀರಿ ಅಂತ ಮತ್ತು ನಾನು ಕೈ ಮುಗಿದು ತಮಗೆ ಗುರು ಹಿರಿಯರು, ಯುವಕರು, ತಾಯಂದಿರಿಗೆ ವಿನಂತಿಯನ್ನ ಮಾಡಿಕೊಂಡು ನನಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ನಮನವನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮವನ್ನು ಕೋರುತ್ತೇನೆ. ಜೈ ಭೀಮ್, ಜೈ ಸಂವಿಧಾನ.